ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ತುಂಬ ದಿನದಿಂದ ಡ್ಯೂಟಿನೇ ಮಾಡಿರಲಿಲ್ಲ. ಏಂತಕ್ಕಪ್ಪ ಅಂದರೆ ಪೋರ್ಟ್ರಲ್ಲಿ ಡ್ಯೂಟಿನೇ ಬರ್ತಿಲ್ಲ, ಅದಕ್ಕೋಸ್ಕರ ವೀಡಿಯೋ ಮಾಡಿರಲಿಲ್ಲ. ಯಾವ ರೀತಿಯಾಗಿದೆ ಅಂದರೆ ಪೋರ್ಟ್ರಲ್ಲಿ ದಿನಕ್ಕೆ ಒಂದು ಡ್ಯೂಟಿ ಕೊಡೋದು ಕಷ್ಟ ಆಗಿದೆ. ವಾರಾನ್ಗಟ್ಟಲೆ ಡ್ಯೂಟಿಗಳೇ ಬರ್ತಿಲ್ಲ ಪೋರ್ಟ್ರಲ್ಲಿ. ಸಿಕ್ಕಾಪಟ್ಟೆ ಗಾಡಿ ಆಗಿದೆ. ಜೊತೇಲಿ ಅವನ ಗಾಡಿಗಳು ತುಂಬ ತೊಗೊಂಡಿದ್ದಾನೆ, ಎಲ್ಲ ಹೊರಗಡೆಯವ್ರನ್ನ ಕರ್ಕೊಬಂದು ಗಾಡಿಗಳು ಕೊಟ್ಟಿದ್ದಾನೆ. ಅದಕ್ಕೋಸ್ಕರ ನಮಗೆ ಡ್ಯೂಟಿಗಳೇ ಇಲ್ಲ. ಇವತ್ತು ಬೆಳಗ್ಗೆನೇ ಫಸ್ಟ್ ಡ್ಯೂಟಿ ಬಂದಿದೆ, ಟಿಂಬರ್ ಲೇಔಟಿಂದ ಪೀಣ್ಯಾಗೆ ಲಿಂಕ್ ಮೆಟೀರಿಯಲು ಹೋಗ್ತಾ ಇದ್ದೀನಿ ಪಿಕಪ್ಪಿಗೆ. ಬನ್ನಿ ಹೋಗೋಣ, ಲೋಡ್ ಮಾಡಿಕೊಂಡು. ಮತ್ತು ಇನ್ನೊಂದು ಪೀಣ್ಯದಿಂದ ಅಲ್ಲೇ ಎಲ್ಲೋ ಬೆಳ್ಳಂದೂರ್ಗಿದೆ, ನೋಡೋಣ ಕಾಯ್ತಾರೋ ಕಾಯಲ್ವೋ ಗೊತ್ತಿಲ್ಲ. ಸದ್ಯಕ್ಕೆ ಇದಕ್ಕೆ ಹೋಗ್ತಾ ಇದ್ದೀನಿ, ಬನ್ನಿ ಹೋಗೋಣ. ಟೈಮ್ ಈಗ ಕರೆಕ್ಟಾಗಿ 9:30, 10 ಗಂಟೆ ಗೋಡೌನ್ ತೆಗೀತಂತೆ. ಫಸ್ಟ್ ಗಾಡಿ ಬಂದರೆ ಫಸ್ಟ್ ಗಾಡಿ ಲೋಡ್ ಮಾಡ್ತೀವಿ ಅಂದಿದ್ದಾರೆ. ಸೊ ಅದಕ್ಕೆ ಬೇಗನೆ ಹೋಗ್ತಾ ಇದ್ದೀನಿ, ಬನ್ನಿ ಹೋಗೋಣ. ದೀಪಾಂಜಲಿ ನಗರ ಬರೋಷ್ಟಕ್ಕೆ 10 ಗಂಟೆ ಆಗೋಗಿತ್ತು. ಇಲ್ಲಿ ನೋಡಿದ್ರೆ ಬಾಪೂಜಿ ನಗರ ಫುಲ್ಲು ಟ್ರಾಫಿಕ್ಕು. ಸೋಮವಾರ ಬೇರೆ ಸ್ವಲ್ಪ ಜಾಸ್ತಿನೇ ಇದೆ, ತುಂಬ ಹಿಂದೆಯಿಂದನೇ ಇದೆ ಟ್ರಾಫಿಕ್ಕು. ಎಲ್ಲಿ ಲೇಟ್ ಆಗ್ಬಿಡ್ತು. ಫೈನಲಿ ಲೊಕೇಶನ್ ಹತ್ರ ರೀಚ್ ಆಗಿದ್ದಾಯಿತು. ಆದರೆ ಇಲ್ಲಿಂದ ಕ್ಲೀನ್ ಮಾಡ್ತಾವ್ರೆ, ಕ್ಲೀನ್ ಮಾಡಾದ್ಮೇಲೆ ಗಾಡಿ ಹಾಕ್ಬೇಕಂತೆ. ಸೊ ಇನ್ನೂ ಗಾಡಿ ಹಾಕಿಲ್ಲ, ವೆಯ್ಟಿಂಗ್. ಫುಲ್ಲು ಕ್ಲೀನ್ ಮಾಡ್ತಾ ಇದ್ದಾರೆ, ಕ್ಲೀನ್ ಮಾಡಾದ್ಮೇಲೆ ಗಾಡಿ ಹಾಕ್ಬೇಕು ಲೋಡಿಗೆ.
ಗಾಡಿ ಲೋಡಿಗೆ ಹಾಕಿದ್ದಾಯಿತು. ಸದ್ಯಕ್ಕೆ ಮೆಟೀರಿಯಲ್ ಎಲ್ಲ ತಗೊಬರ್ತಿದ್ದಾರೆ ತೂಕ ಹಾಕೋಕ್ಕೆ. ತೂಕ ಹಾಕ್ಬಿಟ್ಟು ಲೋಡ್ ಮಾಡ್ತಾರೆ.
ಈ ಗಾಡೀಲಿ ಏನಾಗಿದೆಯಪ್ಪ ಅಂದರೆ ಹಿಂದೆ ಅಡ್ಡ ಹಾಕೋ ಬಂದು ಹುಕ್ಕು ಫುಲ್ಲು ಡೌನ್ ಮಾಡಿಬಿಟ್ಟಿದ್ದಾರೆ. ಲಾಸ್ಟ್ ಇನ್ನೊಂದು ಬಂಡ್ಲು ಹಾಕ್ಬೇಕಾಯ್ತು. ಹಾಕೋಷ್ಟರಲ್ಲೇ ಹಾಕಿರೋ ಲೋಡೆಲ್ಲ ಫುಲ್ಲು ಜಾರ್ಕೊಬಿಟ್ಟಿದೆ. ಕುಣ್ಗಾಡ್ತಿದ್ದಾರೆ ಮತ್ತೆ ಲೋಡ್ ಮಾಡೋಕ್ಕೆ. ನೋಡ್ರಿ ಎಲ್ಲ ಬಿದ್ದೋಗ್ಬಿಟ್ಟಿದೆ ಫುಲ್ಲು ಜಾರ್ಕೊಂಡು ಹಿಂದಕ್ಕೆ. ಮತ್ತೆ ಎಲ್ಲ ಇಳಿಸಿ ಒಂದೊಂದು ಸೈಡ್ಗೆ ಒಂದೊಂದು ಸೈಡ್ಗೆ ಲೋಡ್ ಮಾಡ್ತಾ ಇದ್ದಾರೆ. ಡಬಲ್ ಡಬಲ್ ಕೆಲಸ ಈಗ ಅವ್ರಿಗೂ. ಫಸ್ಟು ಸೆಂಟ್ರ್ ಹೋಲ್ಗೆ ಒಂದಕ್ಕೆ ಹಾಕಿದ್ರು, ಆದರೆ ಬಿದ್ದಿರೋ ಕಾರಣ ಫುಲ್ಲು ಎಲ್ಲ ಜಾರ್ಕೊಬಿಟ್ಟಿದೆ ನೋಡ್ರಿ. ಅದು ಬಂದು ಒಂದು ರಾಡು ಮುಂದೆ ಕ್ಯಾಬಿನ್ ಮೇಲೂ ಬಿದ್ದೋಗ್ಬಿಡ್ತು, ಫುಲ್ಲು ಸ್ಕ್ರ್ಯಾಚ್ ಆಗಿದೆ ಗಾಡಿ. ಎಷ್ಟು ಹೇಳಿದ್ರು ಕೇಳ್ತಿಲ್ಲ, ನಿಧಾನಕ್ಕೆ ಹಾಕ್ರಿ ಅಂದರೆ ಕೊಣ ಗೊಣ ಗೊಣ ಅಂತ ಹಾಕ್ತಿದ್ದಾರೆ ಅವರು ಲೋಡ್ನ. ಸದ್ಯಕ್ಕೆ ಲೋಡ್ ಮಾಡ್ಕೊಂಡು ಈಚೆ ತಂದಿದ್ದೇನೋ ಆಯಿತು. ಈ ಲೆಂತ್ ಮೆಟೀರಿಯಲ್ ಲೋಡಿಗೆ ಬಂದರೆ ಎಷ್ಟು ಹಿಂಸೆ ಅಂದರೆ 500 kg ಅಂತ ಹೇಳಿ ಕಳಿಸಿರೋದು, ಇಲ್ಲಿ 1 ಟನ್ ಮೇಲೈತೆ. ಹಗ್ಗ ಬೇರೆ ಸಾಕಾಯ್ತಿಲ್ಲ. ಥೋ, ಈಗ ಹೋಗಿ ಹಗ್ಗ ಬೇರೆ ತರಬೇಕಷ್ಟೇ, ಇನ್ನೇನು ಮಾಡೋಕ್ಕಾಗಲ್ಲ. ಕಟ್ಟೇ ಇಲ್ಲ ಕರೆಕ್ಟಾಗಿ. ನೋಡ್ರಿ ಎಷ್ಟಿದೆ. ಅವ್ರದ್ದೇ ಬೈಕ್ ಇಸ್ಕೊಂಡು ಹಗ್ಗ ತರೋಣ ಅಂತ ಹೋಗ್ತಾ ಇದ್ದೀನಿ ಈಗ.
ಫೈನಲಿ ಅವ್ರದ್ದೇ ಬೈಕಲ್ಲಿ ಹೋಗಿ ಹಗ್ಗ ಇಸ್ಕೊಂಡು ಹಗ್ಗ ತಂದು ಕಟ್ಕೊಂಡಿದ್ದೆಲ್ಲ ಆಯಿತು. ಈಗ ಇಲ್ಲಿಂದ ಹೊರಡಬೇಕು. ಕರೆಕ್ಟಾಗಿ ನಾಯಂಡಹಳ್ಳಿ ಸಿಗ್ನಲಲ್ಲಿ ಪೊಲೀಸ್ ಹಿಡ್ಕೊಂಡ್ರು, 500 ರೂಪಾಯಿ ಫೈನ್ ಆಯಿತು. ಈ ಲೆಂತ್ ಮೆಟೀರಿಯಲ್ಗಳು ಹಾಕೊಂಡು ಎಷ್ಟು ಹುಷಾರಾಗಿ ಹೋಗ್ಬೇಕು ಅಂದರೆ ನೋಡಿ, ಇಲ್ಲಿ ಮುಂದೆನೂ ಇಷ್ಟಿರುತ್ತೆ, ಹಿಂದೆನೂ ಆಚೆ ಇರುತ್ತೆ, ಅಷ್ಟು ಸೇಫ್ಟಿಯಾಗಿ ಹೋಗ್ಬೇಕು. ಎಷ್ಟು ಕಿತ್ತೋಗಿರೋ ಥರ ಲೋಡ್ ಮಾಡವ್ರೆ ಅಂದರೆ ಇಲ್ಲಿ ನೋಡ್ರಿ, ಯಾರಿಗಾದ್ರು ಟಿಚ್ ಆಗುತ್ತೆ ನೋಡ್ದಲ್ಲೇ ಬಂದರೆ ಆ ರೀತಿ ಲೋಡ್ ಮಾಡಿದ್ದಾರೆ. ಥೂ, ಬರೋ ದಾರಿಲಿ ಬೇರೆ ಸ್ವಲ್ಪ ಟಚ್ ಆಯಿತು. ಲೈಟ್ ಕಂಬಕ್ಕೆ ಟಚ್ ಆಗುತ್ತೆ ಅಂತ ಲೆಫ್ಟಿಗೆ ಹೇಳ್ದೆ ಟಚ್ ಆಯಿತು. ಕರೆಕ್ಟಾಗಿ ಗಾಡಿ ಖಾಲಿ ಆಗಿದ್ದು ಬಂದ್ಬಿಟ್ಟು 12:30ಗೆ. ಟೈಮ್ ಆಲ್ರೆಡಿ 3:05 ಆಗ್ತಾ ಬಂತು. ಪೋರ್ಟ್ರಲ್ಲಿ ಒಂದು ಸೌಂಡ್ ಕೇಳೋಣ ಅಂದರೂ ಡ್ಯೂಟಿ ಬೀಳ್ತಿಲ್ಲ, ಅಷ್ಟು ಡ್ಯೂಟಿ ಕಡಿಮೆ ಆಗಿದೆ. ಸಿಕ್ಕಾಪಟ್ಟೆ ಗಾಡಿ ಆಗ್ಬಿಟ್ಟಿದ್ದಾವೆ, ಡ್ಯೂಟಿಗಳೇ ಇಲ್ಲ ಪೋರ್ಟ್ರಲ್ಲಿ. ಇದ್ರೂ ಅದೇನಪ್ಪ ಎಲ್ಲೋ ಆಗಲೇ ಇಲ್ಲ, ಒಬ್ಬೊಬ್ರು ಬುಕ್ ಮಾಡ್ತಾರೆ, ಅದು ನಮಗೆ ಸೌಂಡೇ ಮಾಡಲ್ಲ. ಹಿಂಗಾದರೆ ಹೆಂಗೆ? ಟೈಮ್ ಆಲ್ರೆಡಿ 4 ಗಂಟೆ ಆಗ್ತಾ ಬಂತು. ಪೋರ್ಟಲ್ಲಂತೂ ಯಾವುದೇ ಡ್ಯೂಟಿ ಬಿದ್ದಿಲ್ಲ. ಒಂದು ಮಡಿಕೇರಿಗೆ ಲೋಡ್ ಇದೆ, ಸದ್ಯಕ್ಕೆ ಲೋಡ್ ಮಾಡೋಣ ಅಂತ ಹೋಗ್ತಾ ಇದ್ದೀನಿ. ಬನ್ನಿ ಹೋಗೋಣ, ಲೋಡ್ ಮಾಡ್ಕೊಳ್ಳೋಣ. ಏನೋ ಕಿಚನ್ ಐಟಮು ರೆಸಾರ್ಟಿಗೆ ಕೂರ್ಗಲ್ಲಿ ಒಂದು ಲೋಡ್ ಮಾಡ್ಕೊಂಡು ನಿಲ್ಸ್ಕೊಳ್ಳೋಣ. ಬೆಳಿಗ್ಗೆ ಬೇಗ ಎದ್ದು ಬಿಡೋಣ ಅಂತ ಹೋಗ್ತಾ ಇದ್ದೀನಿ ಲೋಡಿಗೆ. ಹೋಗೋಣ ಬನ್ನಿ. ಪೀಣ್ಯದಲ್ಲಿ ಲೋಡಿಂಗು, ಇದೇ ರೋಡಲ್ಲಿ ಲೋಡ್ ಆಗೋದು. ಇನ್ನೇನು ನಿಯರ್ ಲೊಕೇಶನ್ ಹತ್ರ ಇದ್ದೀನಿ, ಹೋಗಿ ಲೋಡ್ ಮಾಡಿಕೊಂಡು ಮನೆ ಹತ್ರ ಹೋಗಿ ನಿಲ್ಸ್ಕೊಳ್ಳೋದಷ್ಟೇ ಇವತ್ತು ಕತೆ. ಇದೇ ಐಟಮ್ ಇದ್ದಿದ್ದು, ಆದರೆ ನನ್ನ ಗಾಡಿಗೆ ಇಳಿಸ್ಲಿಲ್ಲ. ನನ್ನ ಗಾಡಿ ಇಲ್ಲಿ ಹಾಕಿದ್ದೀನಿ. ನನ್ನ ಫ್ರೆಂಡ್ ಗಾಡಿ ಎತ್ಕೊಬರೋಣ ಅಂತ ಹೋಗ್ತಾ ಇದ್ದೀನಿ. ಗೊರಗುಂಟೆಪಾಳ್ಯ ಶೋರೂಮಲ್ಲಿದೆ ಗಾಡಿ, ಹೋಗಿ ಎತ್ಕೊಬರೋಣ. ಇದೇನೇ ಗಾಡಿ, ಇದನ್ನ ತೊಗೊಂಡೋಗ್ಬೇಕು. ಇದು ಸ್ವಲ್ಪ ಹೈಟ್ ಇದೆ, ಎತ್ಕೊಂಡು ಹೋಗೋಣ ಇಲ್ಲಿಂದ. ಗಾಡಿ ಎತ್ಕೊಂಡಿದ್ದಾಯ್ತು ಸರ್ವಿಸ್ ಸ್ಟೇಷನಿಂದ, ಸರ್ವಿಸಿಗೆ ಬಿಟ್ಟಿತ್ತವಿಂದ, ಶೋರೂಮಿಂದ ಎತ್ಕೊಂಡು ಹೋಗ್ತಾ ಇದ್ದೀನಿ. ಈಗ ಲೋಡ್ ಮಾಡ್ಕೋಬೇಕು. ಲೋಡ್ ಮಾಡ್ಕೊಂಡು ನನ್ನ ಗಾಡಿ ಅವರು ಕೊಟ್ಬಿಟ್ಟು ಈ ಗಾಡೀಲಿ ಬೆಳಗ್ಗೆ ಬೇಗ ಎದ್ದು ಹೋಗ್ಬೇಕು. ಫೈನಲಿ ಆ ಗಾಡಿ ಲೋಡ್ ಆಗಿದ್ದಾಯ್ತು. ಆ Leyland ಗಾಡಿಗೂ ಐಟಮ್ ಹಿಡಿಸ್ತಾ ಇರಲಿಲ್ಲ, ಏನೋ ಮಾಡಿ ವೀಲ್ ಆಚೆ ಬರೋ ಥರ ಕ್ರಾಸ್ ಮಾಡಿ ಹಾಕಿದೀವಿ. ನಮ್ಮ ಗಾಡಿ ತೊಗೊಂಡು ಈಗ ಅವ್ರಿಗೆ ಕೊಟ್ಟು ಬರಬೇಕು. ಸದ್ಯಕ್ಕೆ ಹೋಗ್ತಾ ಇದ್ದೀನಿ ಈಗ ಮತ್ತೆ ಇದಕ್ಕೆ ನೀಲಗಿರಿ ಬಸ್ ಸ್ಟಾಪ್ ಹತ್ರಕ್ಕೆ ತೊಗೊಂಡು ಕೊಟ್ಬಿಟ್ಟು ಮತ್ತೆ ಅವ್ರ ಕೈಲೇ ಬೈಕ್ ಬಿಡಿಸ್ಕೊಂಡು ಬೈಕಲ್ಲಿ ಈ ಗಾಡಿ ಎತ್ಕೊಂಡು ಹೋಗ್ಬೇಕು. ರೋಡಂತೂ ಫುಲ್ಲು ಮಸ್ತಾಗಿದೆ. ನನ್ನ ಗಾಡಿ ತೊಗೊಂಡೋಗಿ ಫ್ಯಾಕ್ಟ್ರಿ ಹತ್ರ ಬಿಟ್ಟು ಬಂದಿದ್ದಾಯಿತು. ಅವ್ರ ಕೈಲೇ ಡ್ರಾಪ್ ಹಾಕಿಸ್ಕೊಂಡೆ ನನ್ನ ಫ್ರೆಂಡ್ ಕೈಲಿ. ಮತ್ತೆ ಈಗ ಇಲ್ಲಿ ಬರೋಷ್ಟಿಗೆ ಬಿಲ್ಲೆಲ್ಲ ರೆಡಿ ಇತ್ತು. ಬಿಲ್ ಇಸ್ಕೊಂಡು ಈಗ ಇಲ್ಲಿ ಬಿಡ್ತಾ ಇದ್ದೀನಿ. ಟೈಮ್ ಆಲ್ರೆಡಿ 8 ಗಂಟೆ ಆಗ್ತಾ ಬಂತು. ಈಗ ಹೋಗಿ ಮನೆಯಲ್ಲಿ ಗಾಡಿ ನಿಲ್ಲಿಸಿ ಬೆಳಗ್ಗೆ ಒಂದು 3 ಗಂಟೆಗೆ ಎದ್ದು ಬಿಡಬೇಕು. ಬನ್ನಿ ಹೋಗೋಣ ಈಗ.
ಗಾಡಿಲಂತೂ ಸ್ವಲ್ಪನೂ ಡೀಸೆಲ್ ಇಲ್ಲ, ಬ್ಲಿಂಕ್ ಆಗ್ತಿದೆ. ಹಾಕ್ಸೋಣ ಅಂತ ಬಂದಿದ್ದೀನಿ, ಹಾಕ್ಸೋಣ ಬನ್ನಿ ಡೀಸೆಲ್. ಇನ್ನು ಬೆಳಗ್ಗೆ ಅಷ್ಟಕ್ಕೆ ಅಂತೂ ಎಲ್ಲೋ ಪೆಟ್ರೋಲ್ ಬಂಕ್ ತೆಗ್ದಿರಲ್ಲ. ಸದ್ಯಕ್ಕೆ 2,500 ಹಾಕಿರೋಣ, ಮಿಕ್ಕಿದ್ದು ನೋಡ್ಕೊಳ್ಳೋಣ ಆಮೇಲೆ. ಫೈನಲಿ ಮನೆ ಹತ್ರ ಬಂದು ಗಾಡಿ ತುಂಬಾ ಗಲೀಜಾಗಿತ್ತು. ಸದ್ಯಕ್ಕೆ ತೊಳೆದಿದ್ದೀನಿ. ಬೆಳಿಗ್ಗೆ 3 ಗಂಟೆಗೆ ತೊಳೆಯೋಕ್ಕಾಗಲ್ಲ ಅಂತ ಫುಲ್ಲು ವಾಶ್ ಆಯಿತು. ಇನ್ನು ಬೆಳಿಗ್ಗೆ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಎದ್ದು ಬಿಡಬೇಕು. ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you friends.